ನಾನು ನಿನ್ನೆ ಮಾತಾಡಿದ್ದೀನಿ ಅವರು ರಿಪೋರ್ಟ್ ಬರಲಿ ನಾನು ವಿಲಿ ಏನು ಸ್ಟೇಟ್ಮೆಂಟ್ ಆಗಿದೆ ಅದ್ರ ಬಗ್ಗೆ ತಾವೇನು ಪ್ರಚಾರ ಮಾಡಿದ್ವಿ ಅದರ ಬಗ್ಗೆ ಎಲ್ಲ ನಾನು ನೋಡಿದೆ ಈಗ ಇನ್ನು ನನಗೆ ಫೈನಲ್ ರಿಪೋರ್ಟ್ ಬರೋವರೆಗೂ ಇದ್ರ ಬಗ್ಗೆ ಮಾತಾಡೋದ್ರಲ್ಲಿ ಆಗ್ತಾ ಇಲ್ಲ ಖಾಸಗಿ ಯಾರು ಬೇಕಾದ್ರು ಮಾತಾಡ್ಬೋದು ಬಟ್ ನಾನು ಮಾತಾಡ್ಬೇಕಾದ್ರೆ ಸರ್ಕಾರ ಒಬ್ಬ ಪ್ರತಿನಿಧಿ ಆಗಿರೋದ್ರಿಂದ ಇಲ್ಲ ಹೋಮ್ ಮಿನಿಸ್ಟ್ರ್ ಇಲ್ಲ ಚೀಫ್ ಮಿನಿಸ್ಟ್ರೋ ಅಫಿಷಿಯಲ್ ಆಗಿ ಸ್ಟೇಟ್ಮೆಂಟ್ ಮಾಡಿ ರಿಪೋರ್ಟ್ ಕೌ ರಿಪೋರ್ಟ್ ಬಂದಿ ಆಮೇಲೆ ಮಾತಾಡ್ತೀನಿ ಬಟ್ ವಾಸ್ತವಾಂಶ ಏನು ಅಂತ ಜನಕ್ಕೆ ಅರಿವು ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಸರ್ ಈಗ ಸುಪ್ರೀಂ ಕೋರ್ಟಲ್ಲಿ ಅರ್ಜಿ ಹಾಕಿ ವಜಾಜಿದ್ರೂ ಕೂಡ ಸರ್ಕಾರದ ದಾರಿ ತಪ್ಪಿಸುವಂಥ ಕೆಲಸ ಮಾಡಿದ್ರೆ ಅವ್ರ ವಿರುದ್ಧ ಕ್ರಮ ತಗೊಳ್ತೀನಿ ಬೇಡ ಅದು ನಮಗೆ ಸುಪ್ರೀಂ ಕೋರ್ಟ್ ಆಗಿದ್ದು ಗೊತ್ತು ಕೇಸ್ಗೆ ಹೋಗಿದ್ದು ಗೊತ್ತು ಪಿ ಎಲ್ ಹಾಕಿದ್ದು ಗೊತ್ತು ಪಿ ಎಲ್ ನಡೀತಾರೆ ಅದೇ ಲೋಕಲಲ್ಲಿ ಹೋಗಿ ಅಂತ ಅಂತವ್ರು ಬೈಕ್ ಕಳಿಸಿದ್ದು ಗೊತ್ತು ಅದೆಲ್ಲ ನಮ್ಗೆ ಗೊತ್ತಿದೆ ಅದು ಬಟ್ ಅದನ್ನು ಯಾರೂ ಸುಪ್ರೀಂ ಕೋರ್ಟ್ ಆಗಿದೆ ಆಗಿದೆ ಅಂತ ಯಾರು ಹೇಳ್ಕೊಳ್ಳೋಲ್ಲ ಕ್ರೂಡೇನೆ ಎತ್ಕೊಂಡೋಗಿ ಬೇಗ ಡೆಲಿವರಿ ಕೊಡೋಗೋರು ಕ್ರೂಡೇನಿ ಹಾಂ ಅದು ಕೂಡ ನಮಗೆ ಮಾಹಿತಿ ಇದೆ ಬಟ್ ಅದನ್ನು ನಾವು ಅದಕ್ಕಿಂತ ಹೋಗಿ ಡಿಪಾರ್ಟ್ಮೆಂಟ್ ಅವರೇ ನಮಗೆ ನೋಡಿ ಇದನ್ನು ನಾನು ತಿಳಿಸಿದೆ